ನಮಸ್ಕಾರ, ನಾನು ನಿಮ್ಮ Varsha Pradeep. Welcome back to my YouTube channel. ಬಸ್ಸಾರು ಚಪ್ರದ ಅವರೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆಗೆ ನೀರಿಟ್ಕೊಂಡು ನೀರು ಕುದಿ ಬಂದಮೇಲೆ ಒಂದೆರಡು ಹಿಡಿಯಷ್ಟು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ತೊಗರಿಬೇಳೆ ಒಂದು ಕುದಿ ಕುದ್ದಿದ ಮೇಲೆ ಚಪ್ರದ ಅವರೆಕಾಯಿನ ಕೂದು ತೊಳೆದು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ರುಚಿಗೆ ಉಪ್ಪು ಸೇರಿಸ್ಕೊತಿದ್ದೀನಿ, ಕಾಳು ಬೇಗ ಸ್ವಲ್ಪ ಬೇಯಲಿ ಅಂತ. ಇಲ್ಲಿ ಮಸಾಲೆನ ರೆಡಿ ಮಾಡ್ಕೊಳ್ಳೋಕ್ಕೆ ಮಸಾಲೆಗೆ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಕೊತಿದ್ದೀನಿ, ಒಂದು ಟೂ ಟೇಬಲ್ ಸ್ಪೂನ್. ಎಣ್ಣೆ ಕಾದ ನಂತರ ಒಂದು ಐದಾರು ಬೆಳ್ಳುಳ್ಳಿ ಎಸ್ಲು ಹಾಕ್ಕೊತಿದ್ದೀನಿ. ಬೆಳ್ಳುಳ್ಳಿ ಸಿಡಿಯುತ್ತೆ, ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಒಂದು ಮೀಡಿಯಮ್ ಈರುಳ್ಳಿನ ತಗೊಂಡು ಬಿಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಬಸ್ಸಾರಿಗೆ ಮೇಯ್ನ್ ರುಚಿನೇ ಬಂದು ಜೀರಿಗೆ ಜೀರಿಗೆ ಆಗಿರುತ್ತೆ. ಜೀರಿಗೆನ ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಟೊಮೊಟೊನ ಹೆಚ್ಕೊಂಡು ಟೊಮೊಟೊನ ಫ್ರೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕಾಯಿ ತುರಿ, ಒಂದು ಟೂ ಟೇಬಲ್ ಸ್ಪೂನ್ ಕಾಯಿ ತುರಿ ಹಾಕ್ಕೊಂಡು ಫ್ರೈ ಆಫ್ ಮಾಡಿದ್ದೀನಿ ಫ್ಲೇಮು. ಅಲ್ಲೇ ಮಾಡಿರೋಂತಹ ಸಾಂಬಾರು ಪುಡಿನ ಟೂ ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಮ್ಮ ಕಾಳು ಸಹ ಬೆಂದಿರುತ್ತೆ. ಸ್ವಲ್ಪ ಕಾಳು ಸೇರಿಸಿ ಸ್ವಲ್ಪ ಸೈಡಿಗೆ ಇಟ್ಟರೆ ತಣ್ಣಗಾಗ್ತಾ ಇರುತ್ತೆ ಮಸಾಲೆ ಎಲ್ಲ. ಅಷ್ಟರಲ್ಲಿ ಇಲ್ಲಿ ಪಲ್ಯ ರೆಡಿ ಮಾಡ್ಕೊತಿದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ತಕ್ಷಣ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೋತಿದ್ದೀನಿ. ಕಾಯಿ ತುರಿ ಆಮೇಲೂ ಹಾಕ್ಬೋದು, ಮೊದಲನೇ ಹಾಕಿದ್ರೆ ನೆಕ್ಸ್ಟ್ ಡೇಗೆ ಇಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕೋತಿದ್ದೀನಿ. ಆಮೇಲೆ ಚಪ್ರದವರೆಕಾಯಿನ ಬೇಯಿಸಿದ್ನ ಹಾಕಿ ಒಂದು ಮಿಕ್ಸ್ ಕೊಟ್ಟರೆ ಪಲ್ಯ ರೆಡಿ. ಕಾಳು ಬೇಯಿಸಿದಂತಹ ನೀರನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡು ಮಿಕ್ಸಿಲಿ ಖಾರ ತಣ್ಣಗಾಗಿರುತ್ತೆ, ಅದನ್ನು ರುಬ್ಕೊಂಡು ಅದನ್ನು ಮಿಕ್ಸ್ ಕೊಡಬೇಕು. ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಕೊಟ್ಟಿದ್ದೀನಿ. ಆಮೇಲೆ ಅದು ಒಂದೆರಡು ಕುದಿ ಬಂದಮೇಲೆ ಒಗ್ಗರಣೆಗೆ ಅಂತ ಸಾಸಿವೆ, ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಫೈನಲ್ ಟಚ್ ಹೀಗಿದೆ. Thank you. Like, share and comment. Subscribe ಆಗೋದನ್ನ ಮರಿಬೇಡಿ.